ಸೊ ಗೈಸ್, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಅಲ್ಲಿ ಇಟ್ಕೊಳ್ಳಿ. ಹಾಗೆ ಮರಿದೇ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ಸ್ಟ್ರೈಟ್ ಆಗಿ ಇದೀಗ ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಆದ್ರೆ ಬಿಟ್ಟಿದ್ದಾರೆ. ಇನ್ನು ಈ ಪ್ರೋಮೋದಲ್ಲಿ ಏನಿದೆ ಅಂತ ಅಂದ್ರೆ, ನಿಮ್ಗೆಲ್ಲ ಗೊತ್ತಿರ್ಬೋದು, ಈ ವಾರ ವೈಲ್ಡ್ ಕಾರ್ಡ್ ಮೂಲಕ ಇಬ್ಬರು ಸ್ಪರ್ಧಿಗಳಾದ್ರೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆದ್ರೆ ಕೊಟ್ಟಿದ್ದಾರೆ. ಇನ್ನು ಈ ಇಬ್ಬರು ಸ್ಪರ್ಧಿಗಳಿಗೆ ತಂಡದ ನಾಯಕರಾಗಲು ಇಬ್ಬರಲ್ಲಿ ಯಾರು ಅನರ್ಹರು ಎಂದು ಎಲ್ಲ ಮನೆಯ ಅಂದ್ರೆ ಕಳೆದ ಸ್ಪರ್ಧಿಗಳೆಲ್ಲ ಬಂದು ಇವ್ರ ಹೆಸರು ಹೇಳ್ಬೇಕು ಮತ್ತು ಯಾರು ಅನರ್ಹರು ಎಂದು ಅಲ್ಲಿ ಅವ್ರ ಫೋಟೋ ಆದ್ರೆ ಇಟ್ಟು ಹೇಳ್ಬೇಕಾಗಿತ್ತು. ಆವಾಗ ಇವರು ಉಗ್ರಾಂ ಮಂಜು ಅವರು ಬಂದು ಶೋಭಾ ಶೆಟ್ಟಿ ಅವ್ರನ್ನ ಹೆಸರು ತಗೊಂತಾರೆ ಮತ್ತು ಅವ್ರಿಗೂ ರೀಸನ್ ಕೂಡ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಏನ್ ರೀಸನ್ ಕೊಡ್ತಾರೆ ಅಂತಂದ್ರೆ, ಇವ್ರು ಬಂದಿದ್ದ ದಿನನೇ ಎಲ್ಲ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಇರೋ ಎಲ್ಲ ರೂಲ್ಸ್ನ ಬ್ರೇಕ್ ಮಾಡ್ತಿದ್ದಾರೆ ಮತ್ತು ಆ ಥರ ಎಲ್ಲ ರೀಸನ್ ಕೊಟ್ಟಾಗ ಶೋಭಾ ಶೆಟ್ಟಿ ಅವರು ನಿಮಗೆ ಕ್ಲಾರಿಟಿನೇ ಇಲ್ಲ ಅಂತಂದು ಶೋಭಾ ಶೆಟ್ಟಿ ಅವರು ಆದರೆ ಮಂಜು ಅವ್ರಿಗೆ ಆದ್ರೆ ಹೇಳ್ತಾರೆ. ಆವಾಗ ಮಂಜು ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ಕ್ಲಾರಿಟಿ ಇದೆ, ಸ್ವಲ್ಪ ಹೇಳ್ತೀನಿ ಕೇಳು ಅನ್ನುವಷ್ಟರಲ್ಲಿ ಶೋಭಾ ಶೆಟ್ಟಿ ಅವರು ಸಿಲ್ಲಿ ಸಿಲ್ಲಿ ರೀಸನ್ ಎಲ್ಲ ಕೊಡ್ತಿದಾರ, ಇದು ಸರಿಯಲ್ಲ ಅಂತಂದು ಶೋಭಾ ಶೆಟ್ಟಿ ಅವರು ಆದ್ರೆ ಹೇಳ್ತಾರೆ. ಆವಾಗ ಮಂಜು ಅವರು ಕಿರ್ಚಬೇಡಿ ಅಂತ ಸ್ವಲ್ಪ ಒದರ್ತಾರೆ ಅಂತಾನೆ ಹೇಳ್ಬೋದು. ಆವಾಗ ಶೋಭಾ ಶೆಟ್ಟಿ ಅವರು ಕೂಡ ಗರಂ ಆದ್ರು, ಫುಲ್ ಅವರು ಕೂಡ ಕಿರ್ಚಿದ್ರು ಅಂತಾನೆ ಹೇಳ್ಬೋದು. ಇನ್ನು ಇಲ್ಲಿ ಶೋಭಾ ಶೆಟ್ಟಿ ಅಂತೂ ಒಂದು ದೊಡ್ಡ ಟಫ್ ಕಂಟೆಸ್ಟೆಂಟ್ ಅಂತ ಎಲ್ಲರಿಗೂ ಗೊತ್ತಾಗ್ತಿದೆ ಅಂತಾನೆ ಹೇಳ್ಬೋದು. ನಿಮ್ಗೆಲ್ಲ ಗೊತ್ತಿರ್ಬೋದು, ತೆಲುಗು ಬಿಗ್ ಬಾಸ್ ನಲ್ಲಿ ಯಾವ ತರ ಆಡಿದ್ದಾರೆ ಅಂತಂದು ನೀವೆಲ್ಲ ಮೋಸ್ಟ್ಲಿ ನೋಡಿರಲ್ಲ ಮತ್ತು ನಾನು ಕೂಡ ನೋಡಿಲ್ಲ ಅಂತಾನೆ ಹೇಳ್ಬೋದು. ಆದ್ರೆ ತೆಲುಗು ಬಿಗ್ ಬಾಸ್ ನಲ್ಲಿ ಸಖತ್ತಾಗಿ ಆಡಿದ್ದಾರೆ ಅಂತ ಇವರು ಶೋಭಾ ಶೆಟ್ಟಿ ಅವರು. ಇನ್ನು ಇವ್ರಿಗೆಲ್ಲ ಯಾವ ತರ ಸ್ಟ್ರಾಟಜಿ ಮಾಡಿದ್ರೆ ಯಾವ ತರ ವರ್ಕ್ ಆಗುತ್ತೆ, ಜನರನ್ನ ಯಾವ ತರ ಸೆಳಿಬೇಕು ಎಲ್ಲ ಗೊತ್ತಿದೆ ಅಂತಾನೆ ಹೇಳ್ಬೋದು. ಆ ಕಾರಣದಿಂದಾಗಿ ಉಗ್ರಾಂ ಮಂಜು ಅವರಿಗೆ ಸ್ವಲ್ಪ ಕಿರ್ಚಾಡಿ ಬೈದ್ರು ಅಂತಾನೆ ಹೇಳ್ಬೋದು. ಇಲ್ಲಿ ಶೋಭಾ ಶೆಟ್ಟಿ ಮತ್ತು ಇವರು ರಜತ್ ಬಂದಾಗಿನಿಂದ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರ ತಲೆಯಲ್ಲಿ ಗೊಂದಲ ಕೂಡ ಶುರುವಾಗಿದೆ. ಮತ್ತು ಇನ್ನು ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಕ್ಯಾರೆಕ್ಟರ್ ತಮಗೆ ಸ್ವಲ್ಪ ನಿರೂಪಿಸೋಕೆ ಆಗ್ತಾ ಇಲ್ಲ ಎಲ್ಲ ಸ್ಪರ್ಧಿಗಳಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇಷ್ಟು ದಿನ ಇದ್ದಿದ್ದೆ ಒಂದ್ ರೀತಿ ಇದ್ರು ಇವಾಗಿನಿಂದನೇ ಬೇರೆ ಆಗ್ತಿದ್ದಾರೆ ಅಂತಾನೆ ಹೇಳ್ಬೋದು. ನಿನ್ನೆ ನೀವೆಲ್ಲ ನೋಡ್ತಾ ಇರ್ಬೋದು, ಎಪಿಸೋಡ್ನಲ್ಲೂ ಕೂಡ ಗೌತಮಿ ಅವರಿಗೆ ತ್ರಿವಿಕ್ರಮ್ ಅವರ ರೀಸನ್ ಕೊಡಕ್ಕೆ ಹೆದರ್ತಿದ್ರು ಅಂತಾನೆ ಹೇಳ್ಬೋದು. ಅವರಿಗೆ ಕಾನ್ಫಿಡೆಂಟ್ ಇಲ್ಲ, ರೀಸನ್ ನಾನು ಈ ತರ ಕೊಡ್ತಿದ್ದೀನಿ ಅಂತ ಆ ತರ ರೀಸನ್ ಕೊಡ್ತಿದ್ರು ಇವ್ರು ತ್ರಿವಿಕ್ರಮ್ ಅವರು. ಇನ್ನು ಇದೆಲ್ಲ ನೋಡ್ತಾ ಇದ್ರೆ ಬಿಗ್ ಬಾಸ್ ಮನೆಯಲ್ಲಿ ಇಲ್ಲಿ ಉಗ್ರಾಂ ಮಂಜು ಆಟ ಸ್ವಲ್ಪ ನಡೆಯೋಕೆ ಬಿಡ್ತಿಲ್ಲ ಇವ್ರು ಶೋಭಾ ಶೆಟ್ಟಿ ಅಂತಾನೆ ಹೇಳ್ಬೋದು. ಎಲ್ಲ ಇವ್ರು ನೋಡ್ಕೊಂಡ ಬಂದಿದ್ದಾರೆ ಉಗ್ರಾಂ ಮಂಜು ಅವರು ಯಾವ ತರ ಆಡ್ತಾರೆ, ಯಾವ ತರ ಸ್ಟ್ರಾಟಜಿ ಮಾಡ್ತಾರೆ ಎಲ್ಲ ತಿಳ್ಕೊಂಡ್ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.